ಕಾರ್ತಿಕ ಮಾಸದಲ್ಲಿ ಕಾರ್ತಿಕ ಪುರಾಣವನ್ನು ಓದೋದ್ರಿಂದ ಮತ್ತು ಕೇಳೋದ್ರಿಂದನೂ ನಮಗೆ ಪುಣ್ಯ ಲಭಿಸುತ್ತೆ. ಹಾಗಾಗಿ ಕಾರ್ತಿಕ ಪುರಾಣನ ಈ ಮಾಸದಲ್ಲಿ ಕೇಳಬೇಕು. ಈ ಮಾಸದಲ್ಲಿ ಅಂತಲ್ಲ, ಯಾವಾಗ ಕೇಳಿದ್ರೂ ತುಂಬ ಶುಭ ಫಲಗಳು ದೊರೆಯುತ್ತೆ. ಅದರಲ್ಲೂ ಈ ಮಾಸದಲ್ಲಿ ಕೇಳೋದ್ರಿಂದ ತುಂಬ ಶುಭ ಫಲಗಳನ್ನ ನಾವು ಪಡಿಬೋದು. ಈ ವಿಡಿಯೋದಲ್ಲಿ ಅಂದರೆ ಈ ಕಥೆಯಲ್ಲಿ ಧರ್ಮದತ್ತ ಅನ್ನೋನಿಂದ ಏನು ಅವನು ಮತ್ತು ಇಬ್ಬ ಕಲಹ ಇಬ್ಬರೂ ಒಂದು ರಾಮಾಯಣದ ಒಂದು ರೂಪವಾಗಿ ಪ್ರತಿ ಆಶೀರ್ವಾದ ನೀಡ್ತಾರೆ. ಯಾರಾಗಿದ್ರು ಅಂತ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಇದುವರೆಗೂ ಏನಾಗಿತ್ತು ಅಂದರೆ, ಒಬ್ಬ ವಿವಾಹಿತ ಹೆಣ್ಣು ಮಗಳು ಗಂಡನನ್ನು ಚೆನ್ನಾಗಿ ನೋಡ್ಕೊಳ್ದೇನೆ ಯಾವಾಗಲೂ ಗಂಡನ ಜೊತೆ ಮತ್ತು ಬೇರೆಯವ್ರ ಜೊತೆ ಜಗಳ ಆಡ್ತಿರ್ತಾಳೆ. ಹಾಗಾಗಿ ಅವಳಿಗೆ ಎಲ್ಲರೂ ಕಲಹೆ ಅಂತಲೇ ಕರೀತಾ ಇರ್ತಾರೆ. ಕಲಹೆ ಅಂದರೆ ಎಲ್ಲರ ಜೊತೆ ಕಲಹ ಮಾಡ್ತಾ ಇರೋದ್ರಿಂದ, ಅಂದರೆ ಜಗಳ ಆಡ್ತಾ ಇರೋದ್ರಿಂದ ಅವಳಿಗೆ ಕಲಹೆ ಅಂತಲೇ ಕಟ್ಟಿರ್ತಾರೆ. ಅವಳು ಯಾರ ಜೊತೆನೂ ಚೆನ್ನಾಗಿ ಮಾತಾಡಲ್ಲ. ಜೊತೆಗೆ ಗಂಡನಿಗೆ ತಾ ಅಡುಗೆ ಮಾಡಿದ್ದನ್ನು ತಾನು ತಿನ್ನಲ್ಲ, ತಾನು ತಿಂತಾಳೆ. ಗಂಡನಿಗೆ ಚೆನ್ನಾಗಿರೋ ಅಡುಗೆನ ಕೊಡ್ದೇನೆ ಅವನಿಗೆ ಅಳಿಸಿದ್ದು ಚೆನ್ನಾಗಿಲ್ದಿರೋ ಅನ್ನನ ಕೊಟ್ಟು ಅವನಿಗೆ ತಿನ್ನಿಸ್ತಾ ಇರ್ತಾಳೆ. ತಾನು ಮಾತ್ರ ರುಚಿ ರುಚಿಯಾದ ಅಡುಗೆಗಳನ್ನ ಮಾಡಿಕೊಂಡು ತಿಂತಾ ಇರ್ತಾಳೆ. ಹೀಗೆ ಸಕಲ ಪಾಪಗಳನ್ನ ಮಾಡ್ಕೊಂಡು ಪೂಜೆ ಪುನಸ್ಕಾರ ಏನೂ ಮಾಡ್ದೇನೆ ಸಕಲ ಪಾಪಗಳನ್ನೇ ಮಾಡ್ತಾ ಇರೋ ಹೆಂಗಸು ಅವು ಅದನ್ನು ನೋಡಿ ಸಹಿಸೋಕ್ಕಾಗ್ದೇನೆ ಅವಳ ಗಂಡ ಏನು ಮಾಡ್ತಾನೆ, ಬೇರೆ ಮದುವೆ ಆಗಬೇಕು ಅಂತ ಬಯಸ್ತಾನೆ. ಆ ವಿಚಾರ ಕೇಳಿದಾಗ ಅವಳು ವಿಷ ಕುಡಿದು ಆತ್ಮಹತ್ಯೆ ಮಾಡ್ಕೊಂಡ್ಬಿಡ್ತಾಳೆ. ಆತ್ಮಹತ್ಯೆ ಮಾಡ್ಕೊಂಡ್ಮೇಲೆ ಅವಳು ಯಮದ ಲೋಕಕ್ಕೆ ಬಂದಾಗ ಚಿತ್ರಗುಪ್ತ ಅವಳ ಲೆಕ್ಕವನ್ನು ಪರಿಶೀಲಿಸಿ ಅವಳು ಪ್ರೇತವಾಗಿ ಜ ಜನ್ಮ ತಾಳಬೇಕು ಅಂತ ಹೇಳ್ತಾರೆ. ಜೊತೆಗೆ ಅವಳು ಇನ್ನೂ ಮೂರು ಜನ್ಮಗಳು ಬೇರೆ ಬೇರೆ ವಿವಿಧ ಪ್ರಾಣಿಗಳಾಗಿ ಜನ್ಮ ತಾಳಬೇಕು ಅಂತ ಹೇಳ್ತಾರೆ. ಆವಾಗ ಅವಳು ಪ್ರೇತವಾಗಿ ಜನ್ಮ ತಾಳ್ತಾ ಇರ್ತಾರೆ. ಅಲ್ಲಿ ಓಡಾಡ್ಬೇಕಾದ್ರೆ ನಂದಿಗಣಗಳು ಅವಳನ್ನ ಓಡಿಸ್ಬಿಡ್ತಾರೆ. ಅಲ್ಲಿಂದ ಬೇರೆ ವನಕ್ಕೆ ಬರ್ತಾಳೆ. ಅಲ್ಲಿ ಬರ್ಬೇಕಾದ್ರೆ ಧರ್ಮದತ್ತ ಅನ್ನೋನು ಕಾಣಿಸ್ಕೋತಾನೆ. ಧರ್ಮದತ್ತ ಯಾರಪ್ಪ ಅಂದರೆ ಅವನು ಕಾರ್ತಿಕ ಮಾಸ ಪೂಜೆ ಪುನಸ್ಕಾರ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾನೆ. ಕಾರ್ತಿಕ ಮಾಸದ ಪೂಜೆ ವಿಧಿ ವಿಧಾನಗಳೇನಿದೆಯೋ ಅದನ್ನೆಲ್ಲ ಚೆನ್ನಾಗಿ ಮಾಡಿಕೊಂಡು ಅವನು ಬರ್ತಾ ಇರ್ತಾನೆ. ಆವಾಗ ಇವಳು ಎದುರುಗಡೆ ಸಿಗ್ತಾಳೆ. ಎದುರುಗಡೆ ಸಿಕ್ಕಿದಾಗ ಅವನು ಎದುರುಕೊಳ್ದೆ ಅವಳಿಗೆ ತೀರ್ಥವನ್ನು ಎರಚಿ ವಿಷ್ಣು ನಾಮನ ಜಪ ಮಾಡಿಕೊಡು ತೀರ್ಥವನ್ನು ಎರಚಿದಾಗ ಅವಳಿಗೆ ಅವಳು ಏನಕ್ಕೆ ಈ ಜನ್ಮವನ್ನು ಪಡೆದೆ ಅನ್ನೋದನ್ನು ಹೇಳ್ತಾಳೆ, ಗೊತ್ತಾಗುತ್ತೆ. ಅದನ್ನು ಧರ್ಮದತ್ತನಿಗೆ ಹೇಳ್ತಾಳೆ, ನನಗೇನಾದರೂ ಒಂದು ಪರಿಹಾರನ ತಿಳಿಸು ಅಂತ. ಅವಾಗ ದ ಕಾರ್ತಿಕ ಮಾಸದಲ್ಲಿ ಮಾಡಬೇಕಾದ ಪೂಜಾ ವಿಧಾನಗಳನ್ನ ಅವನು ಹೇಳ್ತಾನೆ. ಜೊತೆಗೆ ಅವಳು ಪಾಪನ ಯಾವ ರೀತಿ ಪೂಜೆ ಪರಿಹರಿಸ್ತಾನೆ ಅಂತ ಈ ವಿಡಿಯೋದಲ್ಲಿ ತಿಳಿಸ್ತಾರೆ. ಜೊತೆಗೆ ಇವರಿಬ್ಬರು ರಾಮಾಯಣದ ಪ್ರಮುಖ ಪಾತ್ರಗಳಾಗಿದ್ದಾರೆ. ಅದು ಯಾಕೆ ಆ ಪ್ರಮುಖ ಪಾತ್ರಗಳಾಗಿ ಇವರು ಅವತರಿಸಿದ್ರು ಮತ್ತು ಯಾ ಯಾವ ರೀತಿ ಪೂಜೆ ಪುನಸ್ಕಾರನ ಕಾರ್ತಿಕ ಮಾಸದಲ್ಲಿ ಮಾಡಬೇಕು ಅಂತ ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಅದನ್ನು ಹೇಳ್ತೀನಿ. ಅದಕ್ಕೂ ಮುಂಚೆ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡ್ಮೇಲೆ ಆಲ್ ನೋಟಿಫಿಕೇಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ.
ಜೊತೆಗೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ಯಾರು ಇದುವರೆಗೂ ಅಧ್ಯಾಯಗಳನ್ನ ಕೇಳಿಲ್ಲ ಅವರು ಈ ವಿಡಿಯೋ ಕೊನೆಯಲ್ಲಿ ಹಾಕಿರ್ತೀನಿ ಪ್ಲೇಲಿಸ್ಟು, ಅಲ್ಲಾದರೂ ಹೋಗಿ ಕೇಳಿ. ಜೊತೆಗೆ ಈ ಚಾನಲ್ನಲ್ಲಿ ಪ್ಲೇಲಿಸ್ಟ್ ಹಾಕಿರ್ತೀನಿ, ಚಾನಲ್ಗೆ ಹೋಗಿ ನೋಡಿ, ಪ್ಲೇಲಿಸ್ಟ್ ಇರುತ್ತೆ ಕಾರ್ತಿಕ ಪುರಾಣ ಅಂತ. ಅದರಲ್ಲಿ ಇದುವರೆಗೂ ಹತ್ತೊಂಬತ್ತು ಅಧ್ಯಾಯಗಳನ್ನ ಹಾಕಿದ್ದೀನಿ, ಅದನ್ನು ಕೂಡ ನೋಡಿ. ಜೊತೆಗೆ ನನ್ನ ಚಾನಲಲ್ಲಿ ವಿವಿಧ ವಿಡಿಯೋಗಳಿವೆ, ಕುತೂಹಲಕಾರಿ ವಿಡಿಯೋಗಳು, ಅವುಗಳನ್ನು ಕೂಡ ನೋಡಿ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಕಮೆಂಟ್ ಮುಖಾಂತರ ತಿಳಿಸಿ. ಈಗ ಈ ವಿಡಿಯೋದಲ್ಲಿ ಅಂದರೆ ಇಪ್ಪತ್ತನೇ ಅಧ್ಯಾಯದಲ್ಲಿ ಧರ್ಮದತ್ತನ ಎದುರಿಗೆ ಪ್ರೇತರೂಪದ ಕಲಹೆ ಇರ್ತಾಳೆ. ಅವಳಿಗೆ ಯಾವ ರೀತಿ ಪರಿಹಾರ ಮಾಡ್ಕೋಬೋದು ಅಂತ ಹೇಳ್ತಾನೆ. ಈ ತೀರ್ಥಸ್ಥಾನ, ದಾನ, ವೃತ, ಪೂಜಾದಿಗಳಿಂದ ನಮ್ಮ ಪಾಪಗಳು ನಾಶ ಆಗುತ್ತೆ. ಆದರೆ ಈ ಪ್ರೇತ ಶರೀರದ ನೀನು ಇವುಗಳನ್ನು ಮಾಡೋಕ್ಕೆ ಸಾಧ್ಯ ಇಲ್ಲ. ಅದು ಅಲ್ಲದೆ ಮುಂಬರುವ ಮೂರು ಜನ್ಮಗಳು ನಿನ್ನ ಕರ್ಮ ಪರಿಹಾರ ಇದೆ, ಅದು ಅಷ್ಟು ಸುಲಭ ಅಲ್ಲ. ಆದ್ದರಿಂದ ನಾನು ಆ ಜನ್ಮ ಕಾರ್ತಿಕ ವ್ರತ ಮಾಡಿದ್ದರ ಫಲದ, ಅಂದರೆ ನಾನು ಹುಟ್ಟಿದಾಗ್ಲಿಂದ ಏನು ಕಾರ್ತಿಕ ಮಾ ವ್ರತ ಮಾಡಿದ್ದೀನಿ ಆ ಫಲದ ಅರ್ಧ ಭಾಗವನ್ನು ನಿನಗೆ ಧಾರೆ ಎರೆದು ಕೊಡ್ತೀನಿ, ಇದರಿಂದ ನಿನಗೆ ಮೋಕ್ಷ ದೊರಕುತ್ತೆ ಅಂತ ಹೇಳ್ತಾನೆ. ಹೀಗೆ ನುಡಿದ ಧರ್ಮದತ್ತನು ನಾರಾಯಣ ಮಂತ್ರದ ಜಪ ಸಹಿತವಾಗಿ ತುಳಸಿ ಜಲದಿಂದ ಆ ಪ್ರೇತಕ್ಕೆ ಪ್ರೋಕ್ಷಿಸಿ ಕಾರ್ತಿಕ ವ್ರತದ ಪುಣ್ಯವನ್ನು ಧಾರೆ ದಾನವಾಗಿ ಧಾರೆ ಏರ್ತಾನೆ. ಇದರಿಂದ ಆಕೆಯ ಪ್ರೇತ ಶರೀರ ನಾಶವಾಗುತ್ತೆ. ಅವಳ ಪ್ರೇತ ಶರೀರ ನಾಶವಾದ ಮೇಲೆ ಅವಳು ತೇಜೋಮಯವಾಗಿ ದಿವ್ಯ ಶರೀರ ಬರುತ್ತೆ, ಅಂದರೆ ತುಂಬ ಚೆನ್ನಾಗಿರೋ ಶರೀರ ಬರುತ್ತೆ. ಪ್ರೇತ ಶರೀರದ ನಿವೃತ್ತಿಯಾದ ಬಳಿಕ ಕಲಹೆ ಅವಳು ಬ್ರಾಹ್ಮಣನಿಗೆ ಅಂದರೆ ಧರ್ಮದತ್ತನಿಗೆ ಕೃತಜ್ಞತಾ ಭಾವನದಿಂದ ತುಂಬ ಸರಿ ವಂದನೆಯನ್ನು ಮಾಡ್ತಾಳೆ. ಆಗ ವಿಷ್ಣುದೂತರು ಅಲ್ಲಿ ಆಕಾಶ ಮಾರ್ಗವಾಗಿ ವಿಮಾನ ಸಹಿತರಾಗಿ ಅಲ್ಲಿಗೆ ಬರ್ತಾರೆ. ಅವರಲ್ಲಿ ಪುಣ್ಯಶೀಲ ಮತ್ತು ಸುಶೀಲ ಅನ್ನೋ ದ್ವಾರಪಾಲಕರು ಕೂಡ ಇರ್ತಾರೆ. ಅವರು ಇವಳನ್ನು ಅಂದರೆ ಕಲಹೆಯನ್ನು ಕೂರಿಸ್ಕೊಂಡು ಬರ್ತಾರೆ, ಕೂರಿಸ್ಕೊಂಡು ಹೋಗ್ತಾರೆ. ಅಪ್ಸರೆಯರು ಹಾಗೂ ಇತರ ದೇವತಾ ಸ್ತ್ರೀಯರು ಕೂಡ ಆಕೆಯನ್ನು ಆದರೋಪಚಾರ ಮಾಡಿ ಬರಮಾಡ್ಕೊಳ್ತಾರೆ. ವಿಷ್ಣು ಲೋಕದಿಂದ ಬಂದ ವಿಮಾನವನ್ನು ನೋಡಿದ ಧರ್ಮದತ್ತನು ಆ ವಿಷ್ಣುದೂತರಿಗೆ ವಂದಿಸ್ತಾನೆ. ಆ ದ್ವಾರಪಾಲಕರಾದ ಸುಶೀಲ, ಪುಣ್ಯಶೀಲರು ಕೂಡ ಧರ್ಮದತ್ತನ ಕುರಿತ ಕುರಿತು ಹೀಗೆ ಹೇಳ್ತಾರೆ. ಹೇ ವಿಷ್ಣು ಭಕ್ತನೇ, ದೀನರಲ್ಲಿ ದಯೆ ತೋರಿಸುವಾತನು ನೀನು, ದೈವ ಭಕ್ತನು ಆದ ನೀನು ಧನ್ಯನೇ ಸರಿ. ಒಬ್ಬ ದೀನಳಿಗೆ ಲೋಕೋತ್ತರವಾದ ಕಾರ್ತಿಕ ಮಾಸ ಮಹಿಮಾ ವೃತದ ಪುಣ್ಯವನ್ನ ದಾರಿ ಎರೆದಿರುವೆ. ಅಂದರೆ ಒಬ್ಬ ಪ್ರೇತ ಶರೀರವಾದವಳಿಗೆ ನೀನು ನಿನ್ನ ಪುಣ್ಯವನ್ನ ದಾರಿ ಏರ್ತಿದ್ಯಾ. ಅಂದರೆ ನೀನೇನು ಪ್ರ ಇಷ್ಟು ವರ್ಷ ಕಾರ್ತಿಕ ಮಾಸದ ವೃತ ಪೂಜೆ ಏನು ಮಾಡ್ಕೊಬಂದಿದ್ಯಾ ಅದರ ಅರ್ಧವನ್ನು ಅವಳಿಗೆ ಪುಣ್ಯ ದಾರ ದಾರಿ ಎರೆದು ಆ ಪ್ರೇತ ಶರೀರವನ್ನು ನಶಿಸಿ ಒಂದು ಒಳ್ಳೆ ದೀ ದೇಹವನ್ನು ಅವಳಿಗೆ ನೀಡಿದ್ಯಾ. ಇದರಿಂದ ಈ ನೀನು ಈ ಪುಣ್ಯ ಕೆಲಸ ಮಾಡದಿರೋದ್ರಿಂದ ನಿನ್ನ ಸಕಲ ಪಾಪಗಳು, ಅಂದರೆ ನೀನು ತಿಳಿದೋ ತಿಳಿದೇ ಮಾಡಿರುವಂಥ ಪಾಪಗಳು ಕೂಡ ನಾಶವಾಯಿ ನಾಶವಾಗಿದೆ. ಇವಳ ಪಾಪಗಳನ್ನು ಕೂಡ ಭಸ್ಮ ಆಗಿದೆ. ನೀನು ಏನು ಕೊಟ್ಟಿದ್ಯಾದ ಕಾರ್ತಿಕ ಮಾಸದ ಪೂಜಾ ಫಲದ, ಅದರಿಂದ ಅವಳ ಅವಳು ಮಾಡಿದ ಪಾಪಗಳು ಅದೂ ಕೂಡ ನಾಶ ಆಗಿದೆ.
ನೀನು ಮಾಡಿದ ದೀಪದಾನದ ಫಲವಾಗಿ ಆಕೆಗೆ ದಿವ್ಯ ರೂಪ ಬಂದಿದೆ. ಅವಳಿಗೆ ದಿವ್ಯ ರೂಪ ಬಂದಿರೋದು ದೀಪದಾನದಿಂದ ಅಂತ ಹೇಳ್ತಾರೆ. ಮತ್ತು ತುಳಸಿ ಪೂಜೆಯಿಂದ ಆಕೆಗೆ ವಿಷ್ಣು ಲೋಕ ಕೂಡ ಪ್ರಾಪ್ತಿಯಾಗಿದೆ. ನೀನೇನು ಜಾಗರಣೆ ಮಾಡಿದೆ ಅದರ ಫಲದಿಂದ ದಿವ್ಯ ವಿಮಾನಯಾನ ಅವಳಿಗೆ ಲಭಿಸಿದೆ. ಅಂದರೆ ಅವನು ಮಾಡಿದ ದೀಪದಾನದಿಂದ ಅವಳಿಗೆ ದೇಹ ಸಿಕ್ತು, ಅಂದರೆ ದಿವ್ಯ ರೂಪ ಅಂದರೆ ತೇಜೋಮಯವಾದ ರೂಪ ಸಿಕ್ತು. ತುಳಸಿ ಪೂಜೆಯಿಂದ ವಿಷ್ಣು ಲೋಕಕ್ಕೆ ಹೋಗುವಂಥ ಸೊ ಹೋಗುವಂತಾಯಿತು. ಜಾಗರಣೆಯ ಫಲದಿಂದ ದಿವ್ಯ ವಿಮಾನ ವಿಮಾನದಲ್ಲಿ ಹೋಗುವಂಥ ಪುಣ್ಯ ಲಭಿಸ್ತು. ಈ ಪುಣ್ಯದಾನದಿಂದ ನಿನ್ನ ನೀನು ಪುಣ್ಯವಂತನಾಗುವೆ ಅಂತ ಹೇಳ್ತಾರೆ. ಜೊತೆಗೆ ನಿನಗೆ ವೈಕುಂಠ ಲೋಕ ಪ ಪ್ರಾಪ್ತಿಯಾಗೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ನೀನು ಕೂಡ ನಿನ್ನ ದೇಹ ಅಂದರೆ ನೀನು ಸತ್ತ ಮೇಲೆ ಮರಣ ಹೊಂದಿದ ಮೇಲೆ ನೀನು ವೈಕುಂಠ ಲೋಕಕ್ಕೆ ಬರ್ತೀಯ ಅಂತ ಹೇಳ್ತಾರೆ. ಜೊತೆಗೆ ಈಗ ಹೇಳಿದ ವಿಷ್ಣು ದೂತರು ಧರ್ಮದತ್ತನಿಗೆ ಇನ್ನೊಂದು ಮಾತನ್ನು ಹೇಳ್ತಾರೆ. ಏನಪ್ಪ ಅದು ಅಂದರೆ, ನೀನು ವೈಕುಂಠ ಲೋಕದಲ್ಲಿ ನಿನ್ನ ಪುಣ್ಯವನ್ನು ಮುಗಿಸಿದ ನಂತರ, ಅಂದರೆ ಅಲ್ಲಿ ನಿನ್ನ ಪುಣ್ಯ ಎಷ್ಟು ವರ್ಷ ಇರುತ್ತೋ ಅದನ್ನು ಮುಗಿಸಿದ ನಂತರ ನೀನು ತೀರ್ ತ್ರೇತಾಯುಗ ಅಂತ ಬರುತ್ತೆ, ಅದರಲ್ಲಿ ಸೂರ್ಯವಂಶದಲ್ಲಿ ದಶರಥ ಚಕ್ರವರ್ತಿಯಾಗಿ ನೀನು ಜನಿಸ್ತೀಯ. ನೀನು ದಶರಥ ಚಕ್ರವರ್ತಿಯಾಗಿ ಜನಿಸೋದ್ರ ಜೊತೆಗೆ ನಿನ್ನ ಮಗನಾಗಿ ಶ್ರೀಮನ್ನಾರಾಯಣನ ಮಗನನ್ನಾಗಿ ಪಡಿತೀಯ ಅಂತ ಹೇಳ್ತಾರೆ. ಜೊತೆಗೆ ಈ ಕಲಹ ಏನಿದ್ಲೋ ಅವಳು ನಿನ್ನ ಹೆಂಡತಿಯಾಗಿ ಕೈಕೇಯಿಯಾಗಿ ಜನ್ಮ ತಾಳಿ ಅಲ್ಲಿ ದೇವತಾ ಕಾರ್ಯ ಏನು ನಡೆಯುತ್ತೋ ಅಂದರೆ ರಾ ಶ್ರೀಮನ್ನಾರಾಯಣನಾಗಿ ರಾಮನಾಗಿ ಜನ್ಮ ಜಯಿಸ್ ಜನ್ ಜನಿಸಿ ರಾವಣನ ಸಂಹಾರ ಮಾಡಬೇಕು. ಅದಕ್ಕೆ ಇವಳು ಕೂಡ ಕಾರಣಳಾಗ್ತಾಳೆ. ಅವಳಿಂದನೂ ನಿನಗೆ ಸಹಾಯ ಆಗುತ್ತೆ. ದೇವತಾ ಕಾರ್ಯನ ನೀವಿಬ್ಬರು ಸೇರಿ ಮಾಡ್ತೀರಿ. ನಿನ್ನ ವ್ರತದ ಅರ್ಧ ಪುಣ್ಯದಿಂದ ಇಷ್ಟು ಫಲ ಅಂತ ತಿಳಿದ ಮೇಲೆ ಈ ಕಾರ್ತಿಕ ಮಾಸದ ಮಹಿಮೆ ಇನ್ನು ಎಷ್ಟು ಫಲ ಅಂತ ನೀನೇ ತಿಳ್ಕೊ ಅಂತ ಹೇಳ್ತಾರೆ. ಇದಿಷ್ಟು ಕಾರ್ತಿಕ ಮಾಸ ಮಾಸ ಮಹಿಮೆಯ ಇಪ್ಪತ್ತನೇ ಅಧ್ಯಾಯ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸಿ, ಇಷ್ಟ ಆಗಿದರೆ ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ ಇನ್ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಜೊತೆಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತು ನನ್ನ ಚಾನಲ್ನಲ್ಲಿ ಇನ್ನೂ ಹಲವು ಕುತೂಹಲಕಾರಿ ವಿಡಿಯೋಗಳಿವೆ, ಅವುಗಳನ್ನು ಕೂಡ ನೋಡಿ. ಕಾರ್ತಿಕ ಮಾಸ ಪುರಾಣದ ಪ್ಲೇಲಿಸ್ಟ್ ಹಾಕಿದ್ದೀನಿ, ಅದನ್ನು ಕೂಡ ಕೇಳಿ. ಕೇಳಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ.